ಹಾಯ್ ಹಲೋ ನಮಸ್ಕಾರ friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಅಮ್ಮನ ಮನೆಗೆ ಹೋಗಿದ್ದೆ ಸಮ್ಮರ್ ವೆಕೇಷನ್ ಅಂತ ಹೇಳಿ, ಹಾಗಾಗಿ ನನಗೆ ವೀಡಿಯೋಸ್ ಹಾಕೋಕ್ಕಾಗಲಿಲ್ಲ. ತುಂಬ ಇರ್ರೆಗ್ಯುಲರ್ ಆಯಿತು ನನ್ನ ವೀಡಿಯೋಸ್ ಹಾಕೋದು. ಬಟ್ ಇನ್ನು ಮುಂದೆ ವೀಡಿಯೋಸ್ ಹಾಕ್ತೀನಿ ರೆಗ್ಯುಲರ್ ಆಗಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ತಕ್ಷಣ ಸಿಗುತ್ತೆ. ಹಾಗಾಗಿ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಇಲ್ಲಿ ನೋಡ್ಬೋದು, ಒಂದು ಕೊಬ್ಬರಿ ಪಟ್ಟಿಯಲ್ಲಿ ನಾನು ಮಣ್ಣು ಹಾಕಿ ಕಾಳುಗಳನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋದು ಗೋಧಿ ಮತ್ತು ಸಜ್ಜೆ ಬೀಜನ ಬಳಸ್ತಾ ಇದ್ದೀನಿ. ಕೊಬ್ಬರಿ ಪಟ್ಟಿಗೆ ಮಣ್ಣು ಹಾಕಿ ಅದ್ರ ಮೇಲೆ ಈ ಥರ ಬೀಜ ಹಾಕಿ ಮೇಲೆ ಮತ್ತೊಂದು ಸ್ವಲ್ಪ ಮಣ್ಣು ಹಾಕಿದರೆ ಒಂದು ಮೇಲೆ ಒಂದು ಚೂರು ನೀರು ಹಾಕೋತಾ ಇರಬೇಕು ಡೈಲಿ. ಒಂದು ವೀಕ್ ಮುಂಚೆನೇ ಸ್ಟಾರ್ಟ್ ಮಾಡಬೇಕಾಗುತ್ತೆ ಸಸಿ ಬರಬೇಕಂತಂದರೆ. ಇದು ಖಾರ ಹುಣ್ಣಿಮೆ ದಿನ ಸಸಿ ಅಂತ ಆಡ್ತಾರೆ. ಸೊ ಹಳ್ಳಿಯಲ್ಲಿದ್ದರೆ ಗೊತ್ತಿರುತ್ತೆ ತುಂಬ ಜನಕ್ಕೆ. ನಾನು ಮುಂಚೆ ನನ್ನ ಚೈಲ್ಡ್ಹುಡ್ ಡೇಸಲ್ಲಿ ತುಂಬಾ ಆಟ ಆಡಿದ್ದೀನಿ ಅಂತ ಹೇಳ್ಬೋದು. ಸೊ ಆ ಮೆಮೊರಿ ರಿಕಾಲ್ ಆಯ್ತು ಅಂತ ಹೇಳ್ಬೋದು. ಅಮ್ಮನ ಮನೆಯಲ್ಲಿ ನನ್ನ ವೈನಿ ಮಾಡ್ತಾಯಿದ್ರು, ಬನ್ನಿ ಸಸಿ ನೆಡೋಣ, ಮಕ್ಕಳಿದ್ದಾರೆ ಮನೆಯಲ್ಲಿ, ಚೆನ್ನಾಗಿ ಅನಿಸುತ್ತೆ ಅಂತೇಳಿ ಹಾಕ್ತಾಯಿದ್ವಿ. ಮಕ್ಕಳು 4 ಜನ ಇದ್ದರು, ಹಾಗಾಗಿ 5 ಕೊಬ್ಬರಿ ಪಟ್ಟಿಯಲ್ಲಿ ಈ ಥರ ಬೀಜ ಹಾಕಿದ್ವಿ. ಸೊ 2-3 ಡೇಸ್ ಆಮೇಲೆ ನೋಡ್ಬೋದು ಈ ಥರ ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಬಂದಿತ್ತು. ಮಣ್ಣು ತುಂಬ ಚೆನ್ನಾಗಿದ್ದರೆ ಈ ಥರ ಬರುತ್ತೆ ಅಂತ ಹೇಳ್ತಾಯಿದ್ರು. ತುಂಬ ಹಸೂರಾಗಿ ಬಂದಿತ್ತು. ಇದು ಹೊರಗಡೆ ಗಾಳಿ ಬಿಸಿಲಲ್ಲಿ ಇಟ್ಟಿದ್ದರಿಂದ ಈ ಥರ ಚೆನ್ನಾಗಿ ಬಂದಿತ್ತದು. ಇದನ್ನು ನಾವು ಖಾರ ಹುಣ್ಣಿಮೆ ದಿನ ಪೂಜೆ ಮಾಡಿ ಅದಕ್ಕೆ ಒಂದಿಷ್ಟು ನೈವೇದ್ಯ ಮಾಡಿ ನಾವು ಬಾವಿಯಲ್ಲೇ ಹಾಕ್ತಾರೆ. ಬಟ್ ಇಲ್ಲಿ ಬಾವಿ ಇರಲಿಲ್ಲ, ಹಾಗಾಗಿ ನಾವು ಮನೆಯಲ್ಲೇ ಮಾಡಿದ್ರಾಯ್ತು ಅಂತ ಮಾಡ್ಕೋತಾ ಇದ್ದೀನಿ. ಸೊ ಇದಕ್ಕಿಂತ ಮುಂಚೆ ನನ್ನ ಮಗ ಹೇಗೆ ಬೆಳೆಯುತ್ತೆ, ಏನು ಅಮ್ಮ ಇದು ಹೇಗೆ ಬಂತು ಅಂತ ಕ್ವಶನ್ ಮಾಡ್ತಾ ಇದ್ದ. ಸೊ ಈ ಥರ ಬೀಜ ಇರುತ್ತೆ, ಈ ಥರ ಗಿಡ ಆಗುತ್ತೆ, ಇದು ಮುಂದೆ ಹೂವು ಮತ್ತು ಕಾಯನ್ನು ಬಿಡುತ್ತೆ ನಮಗೆ, ಅದೇ ನಾವು ತಿಂತೀವಿ. ಹಾಗಾಗಿ ಫುಡ್ಡನ್ನು ವೇಸ್ಟ್ ಮಾಡಬಾರ್ದು, ತುಂಬ ಚೆನ್ನಾಗಿ ತಿನ್ನಬೇಕು, ಅದು ನಮಗೆ ಶಕ್ತಿ ಕೊಡುತ್ತೆ ಅಂತ ಹೇಳ್ತಾ ಇದ್ದೆ. ಇದು ನೆಕ್ಸ್ಟ್ ಖಾರ ಹುಣ್ಣಿಮೆ ದಿನ ಎಲ್ಲ ರೆಡಿಯಾಗಿ ಸಸಿ ಆಡಿದ್ರಾಯ್ತು ಅಂತ ಆಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಊರಿಗೆ ಹೋಗಬೇಕಾಗಿತ್ತು. ನನ್ನ ಗಂಡನ ಹಳ್ಳಿ ಊರಿಗೆ ಹೋಗ್ತಾ ಇದ್ದೆ. ನನ್ನ ಹಸ್ಬೆಂಡ್ ಬಂದಿದ್ದರು ಕರ್ಕೊಂಡು ಹೋಗೋದಕ್ಕೆ. ಹಾಗೆ ನನ್ನ ವೈನಿಯ ತವ್ರ ಮನೆ ಕೂಡ ಪಕ್ಕದಲ್ಲೇ ಇದೆ, ಹಾಗಾಗಿ ನಮ್ಮ ಜೊತೆ ಅವರು ಬಂದರು. ಒಂದು ಫಂಕ್ಷನ್ ಇದೆ, ಅದನ್ನು ಅಟೆಂಡ್ ಮಾಡೋದಕ್ಕೆ ಹೋಗ್ತಾಯಿದ್ರು. ಹಾಗೆ ನಾನು ಹೋಗಬೇಕಾಗಿತ್ತು ನೆಕ್ಸ್ಟು. ಸೊ ಎಲ್ಲರೂ ಸೇರಿ ಹೋದ್ರಾಯ್ತು ಅಂತ ಹೋಗ್ತಾಯಿದ್ವಿ. ನೋಡ್ಬೋದು ಸಸಿ ಎಷ್ಟು ಚೆನ್ನಾಗಿ ಬಂದಿದೆ, ಜಸ್ಟ್ ಒಂದು ವೀಕಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ.
ನನ್ನ ಪ್ರೀತಿಯ ವ್ಯೂವರ್ಸ್ಗೆ ಕೇಳ್ತಾ ಇದ್ದೀನಿ, ನೀವು ಈ ಥರ ಚೈಲ್ಡ್ಹುಡ್ಡಲ್ಲಿ ನೀವು ಈ ಥರ ಸಸಿನ ಆಟ ಆಡಿದ್ದೀರಾ? ಆಡಿದರೆ ಪ್ಲೀಸ್ COMMENT ಮೂಲಕ ತಿಳಿಸಿ ಯಾವ ಥರ ಇತ್ತು ನಿಮ್ಮದು ಚೈಲ್ಡ್ಹುಡ್ ಡೇಸ್ ಅಂತಂತ ಹೇಳಿ. ಕೆಳಗಡೆ ನೋಡ್ಬೋದು ಬೇರೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಅದನ್ನು ಕಿತ್ತೋದಕ್ಕೆ ಮನಸ್ಸೇ ಬರ್ತಾ ಇದ್ದಿದ್ದಿಲ್ಲ, ಅಷ್ಟು ಚೆನ್ನಾಗಿತ್ತದು. ಬಟ್ ಆದರೂ ಅದೇನೋ ರಿಚುವಲ್ ಅಂತೆ, ಈ ಥರ ಮಾಡಲೇಬೇಕಂತೆ. ಸೊ ಬಾವಿಯಲ್ಲಿ ಒಗಿತಾ ಇದ್ರು ಮುಂಚೆ. ಸೊ ಇಲ್ಲಿ ನಾವು ಸಿಟಿಯಲ್ಲಿ ಎಲ್ಲಿ ಸಿಗುತ್ತೆ, ಹಾಗಾಗಿ ಒಂದು ಪುಟ್ಟೆಯಲ್ಲೇ ನೀರು ಹಾಕಿ ಅದನ್ನು ಬಿಡ್ತಾ ಇದ್ವಿ. ಓಕೆ, ಇನ್ನೊಂದು ಕ್ವಶನ್ನು, ಸಸಿನ ಈ ಥರ ಕಿತ್ತಿ ನಾವು ತಲೆಯಲ್ಲಿ ಮುಟ್ಕೋತೀವಿ ಯಾಕೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಮುಂಚೆ ನಾ ಚೈಲ್ಡ್ಹುಡ್ ಟೈಮ್ದಲ್ಲೂ ಆ ಥರ ಇಟ್ಕೋತಾ ಇದ್ವಿ ತಲೆಗೆ. ಬಟ್ ಇವಾಗೂ ಇಟ್ಕೊಳ್ಳಿ ಅಂತಂತಂದರು. ಸೊ ಯಾಕೆ ಅಂತ ಗೊತ್ತಿಲ್ಲ. ಯಾರಿಗಾದರೂ ಇದು ರೀಸನ್ ಗೊತ್ತಿದ್ದರೆ ಪ್ಲೀಸ್ COMMENT ಮೂಲಕ ತಿಳಿಸಿ, ಆ ಸಸಿನ ಯಾಕೆ ನಾವು ತಲೆಗೆ ಮುಟ್ಕೋತೀವಿ ಅಂತ ಹೇಳಿ. ನೆಕ್ಸ್ಟ್ ಇದೆಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಯಿಂದ ಅಂದರೆ ವಿಜಾಪುರದಿಂದ ನಾನು ನನ್ನ ಹಳ್ಳಿ ಊರಿಗೆ ಹೋಗ್ತಾ ಇದ್ದೀನಿ. ಸೊ ಹೋದ್ಮೇಲೆ ನನಗೆ ಫಸ್ಟ್ ಕಂಡಂಥ ಒಂದು ಪೂಜೆ ಇದು. ಸೊ ದೇವರ ಕೋಣೆಯಲ್ಲಿ ಈ ಥರ ಪೂಜೆ ಮಾಡಿದರು. ಉಳುಮೆಗೆ ಏನೆಲ್ಲ ಬೇಕಾಗುತ್ತೆ ಅವೆಲ್ಲ ಅಷ್ಟು ಇಟ್ಟು ಪೂಜೆ ಮಾಡಿದ್ರು. ಅದ್ರ ಜೊತೆಗೆ ತಕ್ಕಡಿ ಇರ್ಬೋದು. ಈ ಪೂಜೆ ಯಾಕೆ ಮಾಡ್ತಾರೆ ಅಂದರೆ ಇದು ಕಾರ ಹುಣ್ಣಿಮೆ ಬರೋದು ಮೇನ್ ನಾವು ಗಿಡವನ್ನು ಪೈರನ್ನು ಬೆಳೆಸುವಂಥ ಟೈಮಲ್ಲಿ. ಸೊ ಹಾಗಾಗಿ ನಮಗೆ ಉಳುಮೆಗೆ ಏನೆಲ್ಲ ಬೇಕು ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಜೊತೆಗೆ ಒಂದಿಷ್ಟು ಕಾಳು ಇಟ್ಟಿದ್ದಾರೆ ನೋಡ್ಬೋದು ಒಂದು ಪ್ಲೇಟಲ್ಲಿ. ಇದನ್ನು ಬಿತ್ತುವ ಟೈಮಲ್ಲೇ ಹಾಕ್ತಾರಂತೆ. ಅದನ್ನು ನನ್ನ ಅತ್ತೆ ಹೇಳ್ಕೊಟ್ರು. ಅದನ್ನು ನಾನು ಜಸ್ಟ್ ಪೂಜೆಗೆ ಪ್ರಸಾದ ಅಂತ ಅಂದ್ಕೊಂಡಿದ್ದೆ, ಇಲ್ಲ ಅದನ್ನು ನಾವು ಶೇಂಗಾ ಕಡಲೆಕಾಳು ಅವೆಲ್ಲ ಇದ್ದವು, ಅದನ್ನು ನಾವು ಏನು ಬಿತ್ತುವ ಟೈಮ್ದಲ್ಲಿ ಅದು ಕಾಳುಗಳ ಜೊತೆ ಮಿಕ್ಸ್ ಮಾಡ್ತೀವಿ ಅಂಥೇಳಿ. ಆಮೇಲೆ ಊಟ ಮಾಡಿದ್ರೆ ಆಯ್ತಂತ ಮಧ್ಯಾಹ್ನ ಟೈಮ್ದಲ್ಲಿ ಬಂದು ನೋಡಿದರೆ ಮೊಸರು ಎಷ್ಟು ಗಟ್ಟಿ ಗಟ್ಟಿಯಾಗಿತ್ತು ಅಂತೀರಾ ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ನನ್ನ ಮಕ್ಕಳಂತೂ ತುಂಬಾ ಖುಷಿಪಟ್ಟರು. ಯಾಕಂದರೆ ಈ ಥರ ಗಟ್ಟಿ ಮೊಸರು ಇಷ್ಟಕ್ಕೊಂದು ಎಲ್ಲಿ ಸಿಗುತ್ತೆ ಹೇಳಿ, ಸಿಟಿಯಲ್ಲಂತೂ ಏನೂ ಸಿಗಲ್ಲ. ಸೊ ಅದೊಂದು ಏನೋ ಚೆನ್ನಾಗಿ ಅನಿಸುತ್ತೆ ಹಳ್ಳಿ ಜೀವನ ಅಂತ ಹೇಳ್ಬೋದು. ಅಲ್ಲ, ತುಂಬ ಲೇಟ್ ಆಯಿತು ಮನೆಗೆ ಬರೋಷ್ಟಿಗೆ, ಮಧ್ಯಾಹ್ನ ಆಗಿತ್ತು, ಊಟ ಮಾಡಿದ್ವಿ. ಸೊ ನಮ್ಮ ಸಲುವಾಗಿ ಆ್ಯಕ್ಚುಲಿ ಅವರು ವೇಟ್ ಮಾಡ್ತಾಯಿದ್ರು, ಸಸಿ ಆಡಿದ್ರಾಯಿತು ಅಂತೇಳಿ. ಬಾವಿಗೆ ಹೋಗಿ ನಾವು ಸಸಿ ಆಡಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಅದ್ರ ಸಲುವಾಗಿ ಕರಿಗಡುಬು ಸೊ ಎಲ್ಲ ಅಡುಗೆನ ಫುಲ್ ಮಾಡಿದರು. ಬಟ್ ಹೋಗೋಕ್ಕೆ ಆಗಲಿಲ್ಲ, ತುಂಬಾ ಲೇಟ್ ಆಗಿರೋದ್ರಿಂದ. ನಮ್ಮದು ಆ್ಯಕ್ಚುಲಿ ಮನೆ ಬರೋದು ಒಂದು ತೋಟದಲ್ಲಿದೆ, ಹಾಗಾಗಿ ತೋಟದಲ್ಲಿ ಒಂದು ಬೋರ್ ಇದೆ. ಆ ಬೋರ್ ಸಮೀಪ ಒಂದು ಬಕೆಟ್ ಇಟ್ಟು ಅಲ್ಲೇ ನಾವು ಆಡಿದ್ರಾಯಿತು ಅಂತೇಳಿ ಮಕ್ಕಳಿಗೆ ಕೊಟ್ವಿ. ಆ್ಯಕ್ಚುಲಿ ಬಾವಿಯಲ್ಲಿ ಆಡಿದ್ರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಮುಂಚೆ ನಾನು ಚೈಲ್ಡ್ಹುಡ್ ಟೈಮ್ದಾಗಂತೂ ಬಾವಿಯಲ್ಲಿ ಹೋಗಿ ಹೊಸ ಬಟ್ಟೆ ಇಟ್ಕೊಂಡು ಸೊ ಹೋಗ್ತಿದ್ವಿ, ಬುತ್ತಿ ಕಟ್ಕೊಂಡು ಹೋಗ್ತಿದ್ವಿ. ಅಲ್ಲಿ ಚೆನ್ನಾಗಿ ಊಟ ಮಾಡಿ ಬರ್ತಿದ್ವಿ, ಚೆನ್ನಾಗಿತ್ತು ಅಲ್ಲಿ. ಹಾಗೆ ಮದುವೆ ಅಂತಲೂ ಮಾಡ್ತಾಯಿದ್ರು. ಸೊ ಯಾರ್ಯಾರಿಗೆ ಗೊತ್ತಿದ್ದರೆ COMMENT ಮಾಡಿ, ಅವತ್ತಿನ ದಿನ ಮದುವೆ ಮಾಡ್ತಾರೆ.
ಸೊ ಮಕ್ಕಳಿಗೆ ಒಂದು ಖುಷಿ ಏನಂತಂದರೆ ಅವರಿಗೆ ಆಟ ಆಡೋದಕ್ಕೆ ಬಿಟ್ಟಿದ್ದು. ಸೊ ನನ್ನ ಮಕ್ಕಳು ಸಿಟಿಯಲ್ಲಿರೋದರಿಂದ ಸೊ ನೀರು ಆಟ ಆಡೋದಕ್ಕೂ ಆಗಲ್ಲ, ಮತ್ತು ಮಣ್ಣಂತೂ ಸಿಗೋದೇ ಇಲ್ಲ. ಈ ಅಪಾರ್ಟ್ಮೆಂಟಲ್ಲಂತೂ ಏನೂ ಸಿಗಲ್ಲ ನಮಗೆ. ಸೊ ಮಕ್ಕಳಂತೂ ಫುಲ್ ಖುಷಿ ಆದರೆ ಅಮ್ಮ ಎಷ್ಟು ಫ್ರೀ ಆಗಿಬಿಟ್ಟಿದ್ದಾರೆ ಆಟ ಆಡೋದಕ್ಕೆ ಅಂತ ಹೇಳಿ. ನಾನು ಏನೂ ರಿಸ್ಟ್ರಿಕ್ಷನ್ ಕೊಡಲಿಲ್ಲ, ಇದೊಂದು ಗ್ರೇಟ್ ಮೆಮೊರಿ ಇರಲಿ ಅಂತ ಹೇಳಿ ತುಂಬಾ ಆಟ ಆಡ್ತಾಯಿದ್ರು. ಸೊ ಆಟ ಆಡಲಿ ಅಂತ ಬಿಟ್ಟೆ ನಾನು. ನೋಡ್ಬೋದು ಎಷ್ಟು ಖುಷಿಯಾಗಿತ್ತು ಅವರಿಗೆ. ಎಷ್ಟು ಕಾಸ್ಟ್ಲಿ ನಾವು ಆಟ ಸಾಮಾನಿಗೆ ಕೊಡಿಸಿದ್ರು ಮಕ್ಕಳು ಎಷ್ಟು ಖುಷಿ ಆಗ್ತಾರೋ ಇಲ್ಲ ಗೊತ್ತಿಲ್ಲ. ಒಂದು ಜಸ್ಟ್ ಒಂದು 5 ಮಿನಿಟ್ಸ್ ಆಡಿ ಬಿಡ್ತಾರೆ ಅಂತ ಹೇಳ್ಬೋದು. ಬಟ್ ಇಲ್ಲಿ 1 ಅವರ್ 2 ಅವರ್ ಆದರೂ ನನಗೆ ಸಾಕು ಆಟ ಆಡೋದಂತ ಅಂತ ಇದ್ದಿಲ್ಲ. ಅಷ್ಟು ಮಿಂಗಲಾಗಿ ಅವರು ಆಟ ಆಡ್ತಾಯಿದ್ರು, ಎಂಜಾಯ್ನು ಮಾಡ್ತಾಯಿದ್ರು ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ನನ್ನ ಮಗಳು ಸಿಕ್ಕಿದೆ ಚಾನ್ಸ್ ಅಂತೇಳಿ ಮಣ್ಣು ಮತ್ತು ಅದಕ್ಕೆ ನೀರು ಹಾಕಿ ಆಟ ಆಡ್ತಾಯಿದ್ಲು. ಇದೇ ನೋಡಿ ನನ್ನ ಗಂಡನ ತೋಟದ ಮನೆ. ತುಂಬಾ ಚೆನ್ನಾಗಿದೆ. ವೆದರ್ ಅಂದರೂ ಇಷ್ಟು ಚೆನ್ನಾಗಿದೆ ಅಂದರೆ ಸಿಟಿಗೆ ವಾಪಸ್ ಹೋಗ್ಬೇಕಂತ ಫೀಲೇ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿತ್ತು. ಅದ್ರ ಜೊತೆಗೆ ಒಂದು ಗ್ರೇಟ್ ಮೆಮೊರಿ ಅಂತ ಹೇಳ್ಬೋದು. ತೋಟದಲ್ಲಿ ಈ ಥರ ಹಾಸ್ಕೊಂಡು ಎಲ್ಲರೂ ಸೇರಿ ಕೂಡ್ತೀವಲ್ವ, ಸೊ ಕುಂತು ಚೆನ್ನಾಗಿ ಮಾತಾಡ್ತೀವಲ್ವ, ಅದು ಎಷ್ಟು ಗ್ರೇಟ್ ಮೆಮೊರಿ ಅಂತಂದರೆ ಅದು ಎಲ್ಲಿ ಸಿಗಲ್ಲ. ಸೊ ಹಾಗಾಗಿ ಎಲ್ಲರೂ ಒಂದು ಸೆಲ್ಫಿ ತಗೊಂಡ್ರಾಯ್ತು ಅಂತೇಳಿ ಸೆಲ್ಫಿ ತಗೋತಾ ಇದ್ವಿ. ನೆಕ್ಸ್ಟು ರಾತ್ರಿ ಆಯಿತು, ಹಾಗೆ ಮಾತಾಡ್ಕೋತಾ ಕೂತ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಸೊ ಇಲ್ಲಿ ಆಕಳ ಇದೆ. ಸೊ ಆಕಳ ಹಿಂಡಿದ್ರೆ ಆಯ್ತು ಅಂತ ಹಾಲು ಹಿಂಡ್ತಾ ಇದ್ದಾರೆ. ಮೊದಲು ಕರುನ ಬಿಡ್ತಾರೆ, ಅದು ಹಾಲನ್ನು ಕುಡಿಯುತ್ತೆ ಸ್ವಲ್ಪ, ಆಮೇಲೆ ಅದನ್ನು ಚೆನ್ನಾಗಿ ತೊಳೆದು ಈ ಥರ ಹಾಲನ್ನು ಕರೀತಾರೆ, ಹಿಂಡ್ತಾರೆ. ಇದು ಇಷ್ಟು ಟೇಸ್ಟಿಯಾಗಿರುತ್ತೆ ಈ ಹಾಲು ಅಂದರೆ, ಸ್ಪೆಷಲಿ ಹಸಿಯಾಗಿರುತ್ತಲ್ವ, ಅದು ತುಂಬಾ ಚೆನ್ನಾಗಿರುತ್ತೆ. ನನ್ನ ಚೈಲ್ಡ್ಹುಡ್ ಟೈಮ್ದಲ್ಲಿ ಈ ಥರ ಹಾಲು ಕರಿಯೋ ಟೈಮ್ದಲ್ಲಿ ಒಂದು ಬಟ್ಲೆ ಹಿಡ್ಕೊಂಡು ಹೋಗಿ ಕೂಡ್ತಾ ಇದ್ವಿ ನಾವು, ಹಾಲು ಹಾಕಿ ಹಾಕಿ ಅಂತೇಳಿ. ಸೊ ಅದು ನೆನಪು ಒಳ್ಳೆ ರಿಕಾಲ್ ಆಯ್ತು ಅಂತ ಹೇಳ್ಬೋದು. ನನ್ನ ಮಕ್ಕಳಿಗೆ ಒಂದು ಗ್ರೇಟ್ ಮೆಮೊರಿ ಸಿಕ್ತಂತ ಹೇಳ್ಬೋದು. ಸೊ ಹಾಲು ಎಲ್ಲಿ ಬರುತ್ತೆ, ಹೇಗಿರುತ್ತೆ ಅಂತಲೂ ಗೊತ್ತಿರಲ್ಲ ಇಲ್ಲಿ ಸಿಟಿ ಲೈಫಲ್ಲಿ. ಸೊ ಅವರಿಗೆ ಚೆನ್ನಾಗಿ ಅರ್ಥ ಆಯಿತು. ಸೊ ಆಕಳ ಇರುತ್ತೆ, ಈ ಥರ ಹಾಲು ಕೊಡುತ್ತೆ ನಮಗೆ ಅಂತಂತ ಹೇಳಿ ಅದೊಂದು ಒಳ್ಳೇದಂತ ಹೇಳ್ಬೋದು. ಒಂದು ಹಳ್ಳಿ ಇದ್ದರೆ ನಾವು ಎಲ್ಲ ಅಷ್ಟು ರೀತಿಯ ಅವ್ರಿಗೆ ಒಂದು ನಾಲೆಜ್ ಕೊಡ್ಬೋದು ಅಂತೇಳಿ, ನಮ್ಮದು ರೂಟನ್ನು ಬಿಡಬಾರ್ದು ಅಂತೇಳಿ. ಒಂದು ಬೇಸಿಕ್ ರೂಟ್ ಇರುತ್ತಲ್ವ, ಅದನ್ನು ಮಕ್ಕಳಿಗೆ ನಾವು ಹೇಳೇ ಕೊಡಬೇಕಂತ ನನಗನ್ಸುತ್ತೆ. ಯಾಕಂದರೆ ಇತ್ತೀಚಿನ ಸಿಟಿ ಲೈಫಲ್ಲಿ ನಾವು ಎಲ್ಲನೂ ಮರೆತು ಬಿಟ್ಟಿದ್ದೀವಿ. ಒಂದು ಫುಡ್ ವೇಸ್ಟ್ ಮಾಡೋದು ಅಂತೂ ಕಾಮನ್ ಆಗಿದೆ. ಹಾಗಾಗಿ ಮಕ್ಕಳಿಗೆ ಒಂದು ಫುಡ್ ಹೇಗಿರುತ್ತೆ, ಹೇಗೆ ಬರುತ್ತೆ ಅಂತಂತೇಳಿ ಹೇಳ್ಕೊಡೋದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಈ ಹಳ್ಳಿ ಜೀವನ ಅಂತ ಹೇಳ್ಬೋದು.
ಸೊ ಫೈನಲಾಗಿ ಹಾಲು ಹಿಂಡ್ಕೊಂಡ್ವಿ. ನನ್ನ ಮಕ್ಕಳು ಬಿಸಿ ಬಿಸಿ ಹಾಲಾಗಿ ಹಾಲು ಕುಡಿದ್ರು. ಆ್ಯಕ್ಚುಲಿ ನಾನು ಮರೆತಿದ್ದೆ, ನಾನು ಹಾಲು ಕರೆದ ತಕ್ಷಣ ಎಷ್ಟು ಬಿಸಿಯಾಗಿರುತ್ತೆ. ಸೊ ಏನೋ ಬಿಸಿ ಹಾಲು ಕುಡಿತಾ ಇದ್ದೀವಿ ಅನ್ನೋಂಗೆ ಫೀಲ್ ಆಗುತ್ತೆ. ಅದ್ರ ಮೇಲೆ ಬುರ್ಗ ಬಂದಿರುತ್ತೆ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತಂದರೆ ಅದೊಂದು ಗ್ರೇಟ್ ಮೆಮೊರಿ ಅಂತ ಹೇಳ್ಬೋದು. ಮಕ್ಕಳಿಗೆ ಒಂದು ಊರಿಗೆ ಹೋಗೋದಕ್ಕೆ ನಂಗೆ ತುಂಬಾ ಖುಷಿ ಆಯಿತು, ಮಕ್ಕಳಿಗೆ ಇದನ್ನು ತೋರಿಸಿದ್ದೆ ಅಂತ. ಲಾಸ್ಟ್ ಇಯರ್ ನಾವು ಹೋದಾಗೆ ಅದು ಆಕಳ ಹಿಂಡ್ತಾ ಇದ್ದಿದ್ದಿಲ್ಲ, ಹಾಗಾಗಿ ತೋರಿಸಿದ್ದಿಲ್ಲ. ಫಸ್ಟ್ ಟೈಮ್ ಅವರು ಆಕಳನ್ನ ಹಿಂಡ್ಕೋದನ್ನು ನೋಡಿದರು. ಅವತ್ತಿನ ದಿನ ಕರಿ ಇತ್ತು, ಹಾಗಾಗಿ ಏನಾದರೂ ಕರೀರಿ ಅಂತ ಹೇಳಿದರು. ಹಾಗಾಗಿ ನಾ ಇಲ್ಲಿ ಬಜ್ಜಿ ಮಾಡಿದ್ರಾಯಿತು, ಮಳೆನೂ ಬರ್ತಾಯಿತ್ತು, ತುಂಬ ಚೆನ್ನಾಗಿದೆ ವೆದರ್ ಅಂತೇಳಿ ಬಜ್ಜಿ ಮಾಡ್ತಾಯಿದ್ವಿ. ಸೊ ಎಲ್ಲರೂ ಸೇರಿ ಒಂದು ಫ್ಯಾಮ್ಲೀಸ್ ಗೆಟ್ ಟುಗೆದರ್ ಇದ್ದರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತಂದರೆ, ನಾವು ಇಯರ್ಲಿ ಒಂದು ಸತಿ ಅಥವಾ ಎರಡು ಸತಿ ಹೋಗ್ತೀವಿ. ಹಾಗಾಗಿ ನಾವು ಏನಾದರೂ ಊರಿಗೆ ಹೋದರೆ ಸಾಕು, ಎಲ್ಲರೂ ಬಂದುಬಿಡ್ತಾರೆ. ಸೊ ಊರಿಂದ ಬಂದಿದ್ದಾರೆ ಪುಣೆಯಿಂದ ಅಂತೇಳಿ. ಸೊ ಎಲ್ಲರೂ ಸೇರಿ ಬಜ್ಜಿ ತಿಂದ್ವಿ. ಅದೇ ಒಂದೇನೋ ಖುಷಿ ಅಂತ ಹೇಳ್ಬೋದು. ಎಲ್ಲರೂ ಕೂಡಿ ಒಂದು ತಿನ್ನೋದಿರ್ಬೋದು ಅಥವಾ ಏನಾದರೂ ಒಂದು ಹೊಸದು ನೆಕ್ಸ್ಟ್ ಪ್ಲ್ಯಾನಿಂಗ್ ಬಗ್ಗೆ ಮಾತಾಡೋದಿರೋದು ಒಂದು ಒಳ್ಳೆಯ ಬೆಳವಣಿಗೆ ಅಂತಲೂ ಹೇಳ್ಬೋದು. ಹಾಗೆ ನಾನು ಹಳ್ಳಿಗೆ ಬಂದರೆ ಸೀರೆನೇ ಉಡೋದು, ಅಲ್ಲಿ ಏನೋ ಚೆನ್ನಾಗಿ ಅನಿಸುತ್ತೆ. ಸೊ ಡ್ರೆಸ್ಸು ಅದೇನೋ ಚೆನ್ನಾಗಿ ಅನಿಸಲ್ಲ ನನಗೆ. ಹಾಗಾಗಿ ಆಲ್ವೇಸ್ ನಾನು ಏನಾದರೂ ಊರಿಗೆ ಹಳ್ಳಿಗೆ ಹೋದರೆ ಸ್ಪೆಷಲಿ ನಾನು ಸೀರೆನೇ ಉಟ್ಕೊಳ್ಳೋದು. ಸೊ COMMENT ಮೂಲಕ ತಿಳಿಸಿ ಸೀರೆ ಹೇಗೆ ಅನಿಸುತ್ತೆ ನನಗೆ ಅಂತ. ಹಾಗೆ ಸೊ ನೀವು ಹಳ್ಳಿಗೆ ಹೋದರೆ ಸೀರೆ ಉಟ್ಕೋತೀರಾ? ಯಾರಾದರೂ ವ್ಯೂವರ್ಸ್ ಇದ್ದರೆ ಪ್ಲೀಸ್ ಹೇಳಿ. ಸಿಟಿಯಲ್ಲಿ ಯೂಶ್ವಲಿ ನಾವೆಲ್ಲ ಡ್ರೆಸ್ ಎಲ್ಲ ಯೂಸ್ ಮಾಡ್ತೀವಿ, ಬಟ್ ಹಳ್ಳಿಗೆ ಹೋದರೆ ಕಂಪಲ್ಸರಿಯಾಗಿ ನಾನು ಸೀರೆನ ಬಳಸ್ತೀನಿ. ನೀವು ಹೇಗೆ ಮಾಡ್ತೀರಾ? ಸೊ ಸಿಟಿಯಲ್ಲಿದ್ದರೆ ಡ್ರೆಸ್ಸು ಮತ್ತು ಹಳ್ಳಿಗೆ ಹೋದರೆ ನೀವು ಸೀರೆ ಉಟ್ಕೋತೀರಾ? ಪ್ಲೀಸ್ COMMENT ಮೂಲಕ ತಿಳಿಸಿ. ಸೊ ಇದು ಬಂದು ನೆಕ್ಸ್ಟ್ ಮಾರ್ನಿಂಗು. ಸೊ ನಾವೇನು ಹಾಲು ಹಿಂಡ್ಕೊಂಡಿದ್ವಲ್ಲ ಅದನ್ನು ಹೆಪ್ಪ ಹಾಕಿದ್ರು. ಹಾಕಿದ ಮೇಲೆ ಮೊಸರು ಬರುತ್ತೆ. ಸೊ ಆ ಮೊಸರು ಹೇಗಿರುತ್ತೆ ಅಂದರೆ ನೋಡ್ಬೋದು, ಇಷ್ಟು ಗಟ್ಟಿ ಗಟ್ಟಿಯಾಗಿ ಮೊಸರಿರುತ್ತೆ. ಸೊ ಅದ್ರ ಮೇಲಿನ ಕೆನೆನ ತೆಗೆದಿಟ್ಟರು ಮತ್ತು ಅದನ್ನು ತುಪ್ಪ ಮಾಡಿದ್ರಾಯಿತು ಅಂತೇಳಿ ಹಾಲ ಮೊಸರು ತೊಗೊಂಡೋಗೋದಕ್ಕೆ ಮನೆಗೆ ಬರ್ತಾರೆ. ಹಾಗೆಯೇ ಮತ್ತು ತುಪ್ಪ ಕೂಡ ಕೊಡ್ತಾರೆ. ಸೊ ಅದೊಂದು ಏನೋ ಚೆನ್ನಾಗಿ ಅನಿಸುತ್ತೆ ಅವರಿಗೆ. ಸುಮ್ಮನೆ ಕೂಡಬಾರ್ದು, ಏನಾದರೂ ಮಾಡಬೇಕು ಅಂತ. ನಮ್ಮ ಅತ್ತೆ ಆರಾಮಾಗಿರು, ಏನು ಜಾಸ್ತಿ ಏನು ಕೆಲಸ ಮಾಡಬೇಡ್ರಿ ಅಂತ ಹೇಳ್ತೀವಿ. ಆದರೂ ಆಕಳ ಇಟ್ಕೊಂಡು ಆಕಳಿಂದ ಹಾಲು ಮೊಸರು ಮಾಡ್ತಾರೆ, ಹಾಗೆ ತುಪ್ಪನೂ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ನನ್ನ ಮಂತ್ಲಿ ಇಷ್ಟಂತ ನನ್ನ ಕಡೆಯಿಂದ ಆಗಷ್ಟು ನಾನು ಮಾಡ್ತೀನಿ, ಸುಮ್ಮನೆ ಕೊಡೋದಕ್ಕೆ ಆಗಲ್ಲ ಅಂತ ನಮ್ಮ ಅತ್ತೆ ಹೇಳ್ತಾಯಿದ್ರು. ನೋಡ್ಬೋದು ಇಲ್ಲಿ ಮಾರ್ನಿಂಗ್ ವ್ಯೂ ಈ ಥರ ಇದೆ, ತುಂಬಾ ಚೆನ್ನಾಗಿದೆ ವೆದರು. ನನಗೆ ರಿಟರ್ನ್ ಆಗಿ ಪುಣೆಗೆ ಬರೋಕ್ಕೆ ಮನಸ್ಸೇ ಆಗ್ತಾಯಿದ್ದಿಲ್ಲ, ಅಷ್ಟು ಚೆನ್ನಾಗಿತ್ತು. ಹಾಗೆ ಜೊತೆ ಜೊತೆಗೆ ನಮ್ಮ ಅತ್ತೆ ಏನಾದರೂ ಊರಿಗೆ ಹೋಗೋದಕ್ಕೆ ಏನೇನು ಬೇಕು ಅಂತೇಳಿ ಮತ್ತೆ ಕಟ್ಟಬೇಕಾಗುತ್ತೆ ಅಂತೇಳಿ ಅದನ್ನು ಕೇಳ್ತಾಯಿದ್ರು ನನಗೆ. ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೇನೆ, ಮತ್ತೆ ಪುಣೆಗೆ ಬಂದರೆ ಸೊ ಏನೆಲ್ಲ ತೊಗೊಂಡು ಬಂದಿದ್ದರು ಅಂತ. ಇದೇ ನೋಡಿರಿ, ಹೊಲದಲ್ಲಿ ಬೆಳೆದಂಥ ನಾವು ಏನು ಜೋಳ ಇರ್ಬೋದು, ಗೋಧಿ ಇರ್ಬೋದು, ಹಾಗೆ ಕಾಳುಗಳನ್ನು ನಮ್ಮ ಅತ್ತೆನೇ ಆದಷ್ಟು ತುಂಬಾ ಇಂಟ್ರೆಸ್ಟ್ ಕೊಟ್ಟು ನಮಗೆ ಏನೆಲ್ಲ ಬೇಕಾಗುತ್ತೆ ಕಾಳುಗಳನ್ನು ಎಲ್ಲನೂ ಹೊಲದಲ್ಲೇ ಬೆಳೆಸ್ತಾರೆ. ಅದೊಂದು ಗ್ರೇಟ್ ಅಂತ ಹೇಳ್ಬೋದು ನಮ್ಮ ಅತ್ತೆಗೆ. ತುಂಬಾ ಇಷ್ಟಪಡ್ತಾರೆ ಈ ಉಳುಮೆ ಮಾಡೋದಿರ್ಬೋದು, ಅದನ್ನು ಯಾವ ಥರ ಯಾವ ಟೈಮಿಗೆ ಮಾಡಬೇಕಂತ ತುಂಬಾ ಚೆನ್ನಾಗಿ ಗೊತ್ತು ನಮ್ಮ ಅತ್ತೆಗೆ. ನೆಕ್ಸ್ಟ್ ಮಕ್ಕಳಿಗೆ ಹಾಲಲ್ಲಿ ಒಂದಿಷ್ಟು ಪ್ರೋಟೀನ್ ಪೌಡ್ರು ಹಾಕಿ ಕೊಟ್ಟರಾಯ್ತು ಅಂತೇಳಿ ಕೊಡ್ತಾಯಿದ್ವಿ. ಇದು ಬಂದು ಶೆಡ್ ಇದೆ. ಸೊ ನಮ್ಮನೆ ಪಕ್ಕದಲ್ಲೇ ಕಟ್ಟಿದಂಥದ್ದು. ಇಲ್ಲಿ ಏನಂತಂದರೆ ಆಕಳಿಗೆ ಮೇವಿರ್ಬೋದು, ಹಾಗೆ ರಾಶಿ ಮಾಡಿದ ಮೇಲೆ ಏನು ಕಾಳು ಬರುತ್ತಲ್ವ, ಆ ಚೀಲಗಳನ್ನು ಸ್ಟೋರ್ ಮಾಡೋದಕ್ಕೆ ಅಂತ ಹೇಳಿ ಈ ಶೆಡ್ಡನ್ನು ಮಾಡಿದ್ದಾರೆ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ನನ್ನ ಹಳ್ಳಿ ಜೀವನ ಅಂತೇಳಿ ಪ್ಲೀಸ್ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಮತ್ತು ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.